ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಮ್ಮ RCB ತಂಡ ಡ್ರೀಮ್ ಟೀಮ್ ಯಾವ ರೀತಿ ಇರಬೇಕು, ನಮ್ಮ RCB ತಂಡದ ಸ್ಕ್ವಾಡ್ ಯಾವ ರೀತಿ ಇರಬೇಕು, ಆಕ್ಷನಲ್ಲಿ ಯಾರನ್ನ ಟಾರ್ಗೆಟ್ ಮಾಡಬೇಕು, ನಮ್ಮ RCB ತಂಡದ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಾರ ಮಾಡೋ ಪ್ರತಿ ನೋಡಿ. ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು, ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, RCB ತಂಡ ಡ್ರೀಮ್ ಟೀಮ್ ಯಾವ ರೀತಿ ಇರಬೇಕು ನಿಮ್ಮ ಪ್ರಕಾರ ಅಂತ ಅನ್ಸುತ್ತೆ, ಮತ್ತು RCB ತಂಡ ಯಾರನ್ನ ಟಾರ್ಗೆಟ್ ಮಾಡಬೇಕು ಅಂತ ಅನ್ಸುತ್ತೆ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಕಮೆಂಟ್ಸಲ್ಲಿ ಕಮೆಂಟ್ ಮಾಡ್ತೀರಂತ. ಮತ್ತು ನೀವೆಲ್ಲ RCB ಅಭಿಮಾನಿ ಆಗಿರ್ತಾರೆ, ವಿಡಿಯೋ ಒಂದು ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡೋ ಮಾತ್ರ ಮರಿಬೇಡಿ. ಯಾಕಂತಂದ್ರೆ ಎಷ್ಟು RCB ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಬರುತ್ತೆ ನನಗೆ ಒಂದು ಸ್ವಲ್ಪ ಅಂತ ಹೇಳಬೇಕು. RCB ತಂಡ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ತುಂಬಾ ಬಲಿಷ್ಠ ಆಗಬೇಕು ಅಂತ ಹೇಳ್ಬೇಕು. ಕಳೆದ ವರ್ಷ ಚೆನ್ನಾಗಿ ಆಡ್ತು ಅಂತ ಹೇಳ್ಬೇಕು. ಸ್ಟಾರ್ಟಿಂಗಲ್ಲಿ ಸುಮಾರು ಎಡವಟ್ಟ ಮಾಡ್ಕೋತು ಅಂತ ಹೇಳ್ಬೇಕು. ಬೌಲರ್ಸ್ಗಳು ಫಾರ್ಮಲ್ಲಿ ಇತ್ತು ಅಂತ ಹೇಳ್ಬೇಕು. ಕಳೆದ ವರ್ಷ RCB ತಂಡದ ಬೌಲಿಂಗ್ ಅಟ್ಯಾಕ್ ಅಷ್ಟಕ್ಕೆ ಅಷ್ಟೇ ಅಂತ ಹೇಳ್ಬೇಕು. ಎಷ್ಟೇ ರನ್ ಕೊಟ್ಟರು ಇಕ್ಕಿಸ್ಕೊಳ್ಳೋರು RCB ತಂಡ ಅಂತ ಹೇಳ್ಬೇಕು. ಬೌಲಿಂಗ್ ಅಷ್ಟೊಂದು ವೀಕ್ ಇತ್ತು ಅಂತ ಹೇಳ್ಬೇಕು. ಈ ವರ್ಷ ಬೌಲಿಂಗ್ನ ಸ್ವಲ್ಪ ಸ್ಟ್ರೆಂತ್ ಮಾಡ್ಕೊಬರ್ಬೇಕು, ಬ್ಯಾಟಿಂಗ್ ಕೂಡ ಸ್ಟ್ರೆಂತ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಬ್ಯಾಟಿಂಗ್ ಸ್ಟ್ರೆಂತ್ ಆಗಬೇಕು ಅಂತ ಯಾರಪ್ಪ ಆಪ್ಷನ್ ಇದ್ದಾರೆ ಅಂತ ಆಯ್ತು ಅಂದರೆ KL rahul ಇದ್ದಾರೆ. KL rahul RCB ತಂಡ ಪಿಕ್ ಮಾಡ್ಕೊಳ್ಳೇಬೇಕು. ಆಮೇಲೆ ಜೋಸ್ ಬಟ್ಲರ್ ಇದ್ದಾರೆ, ಇಶಾನ್ ಕಿಶನ್ ಇದ್ದಾರೆ, ಋಷಭ್ ಪಂತ್ ಇದ್ದಾರೆ ಅಂತ ಹೇಳ್ಬೇಕು. ಇಷ್ಟು ಜನ ಆಟಗಾರನ RCB ತಂಡ ಪಿಕ್ ಮಾಡ್ಕೋಬೇಕು, ಇಷ್ಟು ಜನ ಟಾರ್ಗೆಟ್ ಇಟ್ಕೋಬೇಕು RCB ತಂಡ ಇಬ್ರಳ್ನ ಅಂತ ಹೇಳ್ತೀನಿ ಗುರು. ಇನ್ನು ಶ್ರೇಯಸ್ ಅಯ್ಯರ್ ಕೂಡ ಇದ್ದಾರೆ ಅಂತ ಹೇಳ್ಬೇಕು. ಇನ್ನು ಅದು ಬಿಡ್ತು ಅಂತ ಯಾರು ಹೇಳ್ಕೊಳ್ಳೋಂಥ ಬ್ಯಾಟ್ಸ್ಮನ್ಗಳಿಲ್ಲ. ಇಷ್ಟು ಜನ RCB ತಂಡ ಟಾರ್ಗೆಟ್ ಮಾಡಬೇಕು ಅಂತ ಹೇಳ್ತೀನಿ. ನಾನು ಬೌಲಿಂಗ್ ವಿಚಾರಕ್ಕೆ ಬಂತು ಅಂತ ಅಂದರೆ ಭುವನೇಶ್ವರ್ ಕುಮಾರ್ ಇದ್ದಾರೆ, ಕಗಿಸೋ ರಬಾಡ ಇದ್ದಾರೆ ಅಂತ ಹೇಳ್ಬೇಕು. ಇಬ್ಬರನ್ನ RCB ತಂಡ ಟಾರ್ಗೆಟ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಆಮೇಲೆ ಚಾಹಲ್ ಕೂಡ ಫಿನ್ನಿಂಗ್ ಅಟ್ಯಾಕಲ್ಲಿ ಚಾಹಲ್ನ RCB ತಂಡ ಪಿಕ್ ಮಾಡ್ಕೊಳ್ಳೇಬೇಕು ಅಂತ ಹೇಳ್ತೀನಿ ಗುರು. ನಿಮ್ಗೆ ಅನ್ಸುತ್ತೆ ಕೆಲಸ ಕಮೆಂಟ್ ಮಾಡಿ. ಇನ್ನು RCB ತಂಡ ಯಾರನ್ನ ಆರ್ ಟಿ ಎಂ ಕಾರ್ಡ್ ಪ್ರಕಾರ ಮತ್ತೆ RCBಗೆ ಆರ್ ಟಿ ಎಂ ಆಗದವರು ಮತ್ತೆ ತಿಳ್ಕೊಟ್ಟು RCB ಕರ್ಕೋಬೇಕು ಯಾರನ್ನಪ್ಪ ಅಂತಾರೆ ಸಿರಾಜ್ ಮಿಯಾರ್ನ ಕಳೆದು ಕರ್ಕೋಬೇಕು, ಮತ್ತೆ ಮತ್ತೆ will Jacks ಅವ್ರನ್ನ ಕರ್ಕೋಬೇಕು, ಆಮೇಲೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರನ್ನ ಕರ್ಕೋಬೇಕು ಅಂತ ಹೇಳ್ತೀನಿ. ಅದೇ ಬಿಡ್ತು ಅಂತಾರೆ ಕ್ಯಾಮ್ರನ್ ಗ್ರೀನ್ ಏನಾದ್ರು ಕಡಿಮೆ ಅಮೌಂಟ್ಗೆ ಬಂತು ಅಂತ ಅಂದ್ರೆ ಅವನು ಕೂಡ RCB ತಂಡ ಪಿಕ್ ಮಾಡ್ಕೊಂಡ್ರೆ RCB ತಂಡದ ಪ್ಲೇಯಿಂಗ್ ದಲ್ಲಿ ಯಾವುದೇ ರೀತಿ ಡೌಟ್ ಇರೋಕ್ಕಿಲ್ಲ. ಎಲ್ಲ ಹೇಳಿರೋದ ಪ್ಲೇಯಿಂಗ್ ಲೆವೆನ್ ಆಟಗಾರ ಅಂತ ಹೇಳ್ಬೇಕು. ಕಗಿಸೋ ರಬಾಡ ಪಿಕ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಇನ್ನು ಜೋಫ್ರಾ ಆರ್ಚರ್ ಅವರು ಇಲ್ಲ, ಅವ್ರೇನು ಆಕ್ಷನ್ಗೆ ಈ ವರ್ಷ ಬರೋ ಡೌಟು ಬರೋದಿಲ್ಲ ಅಂತ ಅನ್ಕೋತೀನಿ. ಬರೋದಿಲ್ಲ ಬರೋದಿಲ್ಲ ಅಂತ ಅನ್ಕೋದಿಲ್ಲ, ಬರೋದಿಲ್ಲ ಅಂತ ಹೇಳ್ಬೇಕು. ಇನ್ನು ಅದನ್ನ ಬಿಡ್ತು ಅಂತ ಅಂದ್ರೆ ಇನ್ನು ಯಾರು ಕೂಡ ಅಂತ ಹೇಳ್ಕೊಳ್ಳೋಂಥ ಆಟಗಾರ ಇಲ್ಲ ಅಂತ ಹೇಳ್ಬೇಕು. ಭುವನೇಶ್ವರ್ ಕುಮಾರ್ ಬತ್ತು ಅಂದ್ರೆ ಪವರ್ ಪ್ಲೇಲು ಮಾಡ್ತಾರೆ ಅವರು. ಎಂಥ ಸ್ಟೇಡಿಯಮಲ್ಲಾದರೂ ಚಿಕ್ಕದಿರಲಿ ದೊಡ್ಡದಿರಲಿ ಚೆನ್ನಾಗಿ ಮಾಡ್ತಾ ಇರಬೇಕು. ಪವರ್ ಪ್ಲೇಲು ಮಾಡ್ತಾರೆ, ಮಿಡ್ಲ್ ಔಟ್ಸಲ್ಲೂ ಮಾಡ್ತಾರೆ, ಡೆತ್ತಲ್ಲೂ ಕೂಡ ಚೆನ್ನಾಗಿ ಮಾಡ್ತಾರೆ ಭುವನೇಶ್ವರ್ ಕುಮಾರ್ ಅಂತ ಹೇಳ್ಬೇಕು. ಇಂಥ ಒಬ್ಬ ಆಟಗಾರ I P L ಅಲ್ಲಿ ನಮ್ಮ RCB ತಂಡಕ್ಕೆ ಬೇಕು, ಅವಶ್ಯಕತೆ ಇದೆ ಅಂತ ಹೇಳ್ಬೇಕು. ಸಿರಾಜ್ ಮಿಯಾ ಅವರು ಕರ್ಕೊಳಕ್ಕಾಗಲ್ಲ ಅಂದ್ರೂ ಭುವನೇಶ್ವರ್ನ ಪಿಕ್ ಮಾಡ್ಕೋಬೇಕು ನಮ್ಮ RCB ಅಂತ ಹೇಳ್ತೀನಿ. ಸಿರಾಜ್ ಮಿಯಾ ಅವರು I P L ಅಂತ ಹೇಳ್ಕೊಳ್ಳೋಂಥ ಪ್ರದರ್ಶನ ನೀಡಿಲ್ಲ ಅಂತ ಹೇಳ್ಬೇಕು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಹೆಚ್ಚಾಗಿ ಮ್ಯಾಚ್ ಆಡೋದ್ರಿಂದ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಭುವನೇಶ್ ಇವರು ಸಿರಾಜ್ ಮಿಯಾ ಅವರು ತುಂಬಾ ಹೊಡ್ತಾ ತಿಂತಾರೆ ಅಂತ ಹೇಳ್ಬೇಕು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನೀವು ಫೇಸ್ ಕೊಡ್ತೀರಾ, ಏನು ವೇರಿಯೇಷನ್ ಇರೋದಿಲ್ಲ ಅಂತಂದರೆ ಎಡವರ ಬೇರೆ ಎಡ್ತಾ ತಿಂತಾರೆ ಅಂತ ಹೇಳ್ಬೇಕು. ಆ ಕಾರಣದಾಗಿ ನಮ್ಮ ಬೆಂಗಳೂರು ಬುಲ್ಸರು ಅಲ್ಲಿ RCB ತಂಡದವರು ಭುವನೇಶ್ವರ್ ಕುಮಾರ್ ಕರ್ಕೊಂಡು ಒಳ್ಳೆ ಬೌಲರ್ನ ಮಿಕ್ಸ್ ಅಪ್ ಮಾಡುವಂಥ ಬೌಲರ್ನ ಕರ್ಕೋಬೇಕು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಂತ ಹೇಳ್ತೀನಿ. ನಿಮಗೇನಂತ ಅನ್ಸುತ್ತೆ ಕಳ್ಸ ಕಮೆಂಟ್ ಮಾಡಿ ಗುರು. ಸಿಗೋದು ಎಷ್ಟು ತಡ. ನಮಸ್ಕಾರ, ಜೈ RCB. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ತಡ, ಬಾಯ್ ಬಾಯ್ ಗುರು.